ಹಬ್ಬಕ್ಕೆ ಹೊಸ ಕಾಲುಂಗ್ರ.
ಸಂಕ್ರಾಂತಿ ಹಬ್ಬದ ಶುಭಾಶಯ.
ನಮ್ಮ ಅಜ್ಜಿಗೆ ಹುಷಾರಿರ್ಲಿಲ್ಲ. ಇವಾಗ ಈ ಮನೆ ಹಿಂದೆ ಅಲ್ಲಿ ಒಂದು ನಲ್ಲಿ ಇದೆ, ಅಲ್ಲೋಗಿ ಪರ್ಫೆಕ್ಟಾಗಿ ಕೂತಿದೆ ಗಾಯ್ಸ್ ನೋಡಿ.
ಎಲ್ಲದ್ರಲ್ಲಿ ಇದೊಂದೇ ಇಷ್ಟ ಆಗೋದು.
ಅಬ್ಬಾ ನಿಧಾನ, ಹುಷಾರು. ಮಲ್ಗ್ದಾಗ ಎಷ್ಟು ಗಂಟೆ ಅಣ್ಣ? ಎರಡಾ? ಹ್ಮ್, ಹಂಗಾಗಿ ನಿದ್ದೆ ಇಲ್ಲ. Hello guys, welcome back to my YouTube channel, Madhugowda YouTube channel. So ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಬೆಳಗ್ಗೆ ಎದ್ದು ರೆಡಿಯಾಗಿ ಪೂಜೆ ಎಲ್ಲ ಮುಗಿಸಿ ಎಲ್ಲ ಆಗಿದೆ. ಸೊ ಇವತ್ತು ನಾವು ಉಡುಪಿಗೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತು ಗೋಯಿಂಗ್ ಟು ಉಡುಪಿ ವ್ಲಾಗ್ ಆಗಿರುತ್ತೆ. ಸೊ ಅಷ್ಟೇ ಗೈಸ್, ನಂದು ಹೊಸ ಕಾಲುಂಗ್ರ ತೋರಿಸ್ತೀನಿ ರೀ. ಹಬ್ಬಕ್ಕೆ ಹೊಸ ಕಾಲುಂಗ್ರ. ನನಗೆ ಕಾಲುಂಗ್ರಗಳಂದರೆ ತುಂಬ ಇಷ್ಟ. ಸೊ ಕಲೆಕ್ಷನ್ಸ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಮೂರೇನೋ ಕಾಲುಂಗ್ರ ತೊಗೊಂಡಿದ್ದೀನಿ ಮದುವೆ ಆಗಿ ಎರಡು ಮೂರು ತಿಂಗಳಿಗೆ. ನನ್ನ ಸೈಜೇ ಸಿಗಲ್ಲ, ಅದು ಹುಡ್ಕಿ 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 ತುಂಬ ಚಿಕ್ಕದು. ಸೊ ಹುಡ್ಕಿ ಹುಡ್ಕಿ ತೊಗೊಂಡಿದ್ದೀನಿ. ಒಂದು ಮದುವೆಲಿ ಹಾಕಿದ್ದಿದ್ದು ನಾನು ಪ್ರಿಸರ್ವ್ ಮಾಡೋಕ್ಕೆ, ಅದು ಶಾಶ್ವತವಾಗಿ ಅದು ಒಳಗಡೆನೇ ಇದ್ಬಿಡುತ್ತೆ. ಸೊ ಅದು ಹಾಗೆ ಹಾಕ್ಸ್ಬಿಟ್ಟಿದ್ದೀನಿ, ಯಾಕಂದರೆ ಎನಿವೇಸ್ ದೊಡ್ಡದಿತ್ತದು, ಯೂಸು ಮಾಡ್ತಿರ್ಲಿಲ್ಲ. ಸೊ ಹಂಗಾಗಿ ಅದನ್ನು ಅಲ್ಲಿಗೆ ಹಾಕಿಸ್ದೆ. ಅದು ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಗೈಸ್, ಎಲ್ಲ ಸೂಟ್ ಕೇಸ್ ಅಲ್ಲಿ ಮೇಲೆ ಇಟ್ಬಿಟ್ಟಿದೀವಿ ಹಂಗೆ. ಅದು ಕೆಳಗಡೆ ಬೇಕು ಲಾಸ್ಟ್ ದೊಡ್ಡದು. ಇದು ನಿಶುಂಗ್ ಕೊಡ್ತಾ ಇದ್ದೀನಿ ಅವಳದು ತೊಗೊಳಕ್ಕೆ. ಸೊ ದೊಡ್ಡದು ಒಂದರಲ್ಲಿ ನಾನು ನಿಕ್ಕಿ ಇಟ್ಕೋತಾ ಇದ್ದೀವಿ. ನಿಮಗೆ ಬೇಕಾ ಬ್ಯಾಗು? ಇದೆಯಾ ನಿಮ್ಮ ಹತ್ರ? ಆಯ್ತಾ ನೋಡಿ, ನಮ್ಮದು ಟ್ರಿಪ್ದು ಇನ್ನೂ ಟ್ಯಾಗ್ ಹಂಗೆ ಐತೆ ಅಣ್ಣ ಅದರಲ್ಲಿ. ಇಡೀ ಇಡೀ ಕೆಳಗೆ. ಹ್ಞೂ
Oh my god, oh my god.
ಇವಾಗ Packing start ಮಾಡಬೇಕು. ಪ್ಯಾಕ್ ಸ್ಟಾರ್ಟ್ ಮಾಡೋಣ ಬನ್ನಿ.
ನಾನು ಬ್ಯಾಗ್ ತಗೊಂಡಿದ್ದೀನಿ.
ಫಾರ್ the first time ನಾನು ಏನೋ ಬ್ಯಾಗ್ ಪ್ಯಾಕಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಹಿಸ್ಟ್ರಿಲೇ ಟೂ ಇಯರ್ಸಲ್ಲೇ ಟೂ ಇಯರ್ಸಲ್ಲೇ ಯಾವತ್ತೂ ಬ್ಯಾಗ್ ಪ್ಯಾಕ್ ವಿಡಿಯೋ ಮಾಡಿಲ್ಲ. ಎಷ್ಟು ಸಲ ಹೋಗಿದ್ದೀವಿ ಎಲ್ಲೆಲ್ಲೋ, ಸೊ ಯಾವುದು ಮಾಡೋಕ್ಕಾಗಿರಲಿಲ್ಲ. ಸೊ ಇದನ್ನು ಮಾಡೋಣ ಅಂದ್ಬಿಟ್ಟು ಮಾಡ್ತೀನಿ. ಇವಾಗ ಸದ್ಯಕ್ಕೆ ಎರಡಿದೆ, ಇನ್ನು ಕಲೆಕ್ಷನ್ಸ್ ಮಾಡಬೇಕು. ಸೊ ಬಟ್ಟೆ ಇದೆಲ್ಲ ಇದಕ್ಕೆ ಇಟ್ಕೊಳ್ಬೇಕು, ಹಾಗೆ ಇದಕ್ಕೆ ಇವ್ರದ್ದು ಏನೇನು ಬೇಕು ಅದೆಲ್ಲ ಇಟ್ಕೊಳ್ತಾ ಇದ್ದಾರೆ. ಓ ಮೈ ಗಾಡ್, ನನಗೆ ಏನೋ ಇವತ್ತು ನಿಜವಾಗ್ಲೂ ನಾನು ಇದೆಲ್ಲ ನೋಡ್ತಾ ಇರೋದು ನಿಜಾನ ಅಂತ ಅನ್ನಿಸ್ತಾ ಇದೆ.
ನಾ ಇಟ್ಕೊಂಡಿದ್ದೆ ಫಸ್ಟೇ, ಯಾರೇ ಎಲ್ಲ ತೆಗೆದಾಕ್ಬಿಡೋದ ಗೊತ್ತಿಲ್ಲ.
ಯಾರು? ಹಾಂ ಬನ್ನಿ, ವಾಶ್ ಮಾಡಿಸಿ ನಾನು ಎತ್ತಿಡ್ಸಿರೋದು. ಹಾಂ, ಮದುವೆಲಿ ಯೂಸ್ ಮಾಡ್ತಿದ್ರು.
ನಂದು ಇದೆಲ್ಲ ಬಾಡಿ ಸ್ಪ್ರೇ ಇದೆಲ್ಲ ಐತಲ್ಲ
ಅಲ್ಲಿಲ್ವಾ? ಅಲ್ಲಿ ಅಲ್ಲಿ ನೋಡಿ ಸ್ವಲ್ಪ.
ಸೊ ಇವಾಗ ಸ್ಟಾರ್ಟ್ ಮಾಡುವ. ಇವಾಗ ನೋಡಿ, ಆ್ಯಕ್ಚುಲಿ ಸ್ವಲ್ಪ ಮೇಕಪ್ದು ಮತ್ತು ಟಾಯ್ಲೆಟರೀಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಸೊ ಇದೆರಡರಲ್ಲಿ ಸ್ವಲ್ಪ ಏನು ಪ್ಯಾಲೆಟ್ಸು, ಬ್ರಷಸ್ಸು ಮತ್ತು ಲಿಪ್ಸ್ಟಿಕ್ಗಳು ಇಟ್ಕೊಂಡಿದ್ದೀನಿ. ಇದರಲ್ಲೆಲ್ಲ ನಿಖಿಲ್ ಅವ್ರದ್ದು ಫಾರ್ಮಲ್ಸ್ ಇಟ್ಟಿದ್ದೀವಿ. ಹಾಗೆ ಇದು ನನಗೆ ಬೇಕೇ ಬೇಕು, ಇದನ್ನು ತಂದೆ ತಗೊಳ್ತೀನಿ. ಸೊ ಇದು ಆ್ಯಂಡ್ ಇಲ್ಲೆಲ್ಲ ನಿಖಿಲ್ ಅವ್ರದ್ದು ಬಟ್ಟೆಗಳು, ಇದೆಲ್ಲ ಹೊಸ ಬಟ್ಟೆಗಳು, ಇದೆಲ್ಲ ಶಾರ್ಟ್ಸ್. ಸೊ ಈ ಥರ ಬ್ಯಾಗ್ಸ್ ತೊಗೊಂಡಿದ್ದೀನಿ ನಾನು, ಆರ್ಗನೈಸ್ ಮಾಡಿ ಇಟ್ಕೊಂಡ್ರೆ ಬೇಗ ಸಿಗುತ್ತೆ ಅಂದ್ಬಿಟ್ಟು. ಸೊ ಇದರಲ್ಲೆಲ್ಲ ನಂದು ಕುರ್ತಾ ಇಟ್ಕೋತಾ ಇದ್ದೀನಿ. ಆ್ಯಂಡ್ ಈ ಬ್ಯಾಗಲ್ಲಿ ನಾನು ರೋಲಾನ್ಸು, ಸನ್ಸ್ಕ್ರೀನು ಮತ್ತು ನಂದು ನೈಟ್ ಕ್ರೀಮು, ಹಾಗೆ ಲಿಪ್ ಬಾಮ್, ಹಾಗೆ ಹ್ಯಾಂಡ್ ಕ್ರೀಮ್ಸು, ಒಂದು ಸೋಪ್ ತೊಗೊಂಡಿದ್ದೀನಿ ನಿಖಿಲ್ ಅವರಿಗೆ. ನಾನು ಬಾಡಿ ವಾಶ್ ಯೂಸ್ ಮಾಡ್ತೀನಿ. ಹಾಗೆ ನಾನು face wash Dabur Kesar Ubtan tan removal ಏನು ಫೇಸ್ ವಾಶನ್ನು ಬಳಸೋಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ನಾನು ಏನೇ ತೊಗೊಂಡ್ರು ನಾನು ನಿಶಿಂದ್ ಇಬ್ರಿಗೂ ಸೇರಿನೇ ತೊಗೋತೀನಿ. ಸೊ ಹಂಗಾಗಿ ಇದು ಸಾಕಾಗ್ಬೋದು. ಸೊ ಇದನ್ನು ನಾನು ತೊಗೊಂಡು ಹೋಗ್ತಾ ಇದ್ದೀನಿ. ಉಡುಪಿಲಿ ಒಂದು ಒಂದೂವರೆ ವಾರ ಇರ್ಬೋದು ನಾವು. ಸೊ ಅಲ್ಲಿ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಇದರ ಬೆನಿಫಿಟ್ಸ್ ಹಾಗೂ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ಟ್ಯಾನ್ ಸ್ಪಾಟ್ಸ್ ಇಲ್ಲ tanning it's very common problem ಆಗಿರ್ಬೋದು. ಇದು ಸನ್ ಎಕ್ಸ್ಪೋಜರಿಂದ ಆಗುವಂಥದ್ದು. Very dull and dry skin ಆಗಿಬಿಡುತ್ತೆ. It's very important to treat them with nice products. So natural glow ಕೊಡುವಂಥದ್ದು, ಈವನ್ ಟೋನ್ ಮಾಡಿಕೊಡುವಂಥದ್ದು. ಅದರಲ್ಲಿ ಇದು ಒಂದು product, that is Dabur Kesar Ubtan face wash with hundred percent kesari saffron, turmeric and chickpea flour ಇದೆ. And the best natural ingredient gives you the boost of glow. This is my skin's best friend ಅಂತಲೇ ಹೇಳ್ಬೋದು. Natural removes tan spots and tanning ಕೂಡ ಹೌದು. ಆ್ಯಂಡ್ ಇದು ಅಮೇಸಿಂಗ್ ಟೆಕ್ಸ್ಚರ್ ಹೊಂದಿರುತ್ತೆ. Effectively exfoliates skin and gives you the boost of freshness and radiance. ಎಲ್ಲ ಡೆಡ್ ಸ್ಕಿನ್ ಸೆಲ್ಸ್ನ ರಿಮೂವ್ ಮಾಡಿಬಿಟ್ಟು ಹಾಗೆ ರಿವೀಲ್ಸ್ ಮೈ ಸ್ಮೂತರ್ ಕಾಂಪ್ಲೆಕ್ಷನ್. ನೋಡ್ತಾ ಇದ್ದೀರಾ ಎಷ್ಟು ಬ್ರೈಟಾಗಿ ನನ್ನ ಫೇಸ್ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಯಾವುದೇ ಟ್ಯಾನಿಂಗ್ ಕೂಡ ಇರೋದಿಲ್ಲ. So I love this product. So ಈ ಒಂದು ಪ್ರಾಡಕ್ಟ್ ನಿಮಗೂ ಬೇಕು ಅಂತಂದರೆ ನಾನು ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೀನಿ.
ಈ ಒಂದು ಪ್ರಾಡಕ್ಟ್ ನಿಮಗೆ ಅಮೆಝಾನ್ ಹಾಗೂ ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ. And you can get flat twenty percent discount ನೀವೇನಾದರೂ ಇವತ್ತೇ ಹೋಗಿ ಈ ಪ್ರಾಡಕ್ಟನ್ನು ಚೆಕ್ ಮಾಡಿದ್ರೆ. ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡಿ. ಸೊ ಇದು ನಮ್ಮ ಮನೆಯವ್ರದ್ದು ಪೌಚು, ಅವ್ರಿಗೆ ಏನೇನು ಅವಶ್ಯಕತೆ ಇದೆ ಫೇಸ್ ವಾಶ್ ಅದು ಇದು ಅದೆಲ್ಲ ಇದರಲ್ಲಿ ಇಟ್ಕೊಂಡಿದ್ದಾರೆ. ಸೊ ಇದರಲ್ಲಿ ನಂಗೂ ನಿಶುಂಗೆ ಏನೇನು ಬೇಕು ಅದರಲ್ಲಿ ಇದರಲ್ಲಿ ನಾನು ಶ್ಯಾಂಪೂ ಮತ್ತು ಇದನ್ನು ಇಟ್ಟಿದ್ದೀನಿ. ಸೊ ಇದರಲ್ಲಿ ಕ್ರೀಮ್ಸು, ಹ್ಯಾಂಡ್ ಕ್ರೀಮ್ಸ್ ಅದು ಇದು ಎಲ್ಲ ಇದರಲ್ಲಿ ಇಟ್ಟಿದ್ದೀನಿ. ಸೊ ಇದೆರಡು ಓಕೆ ಆಗಿದೆ. ಆ್ಯಂಡ್ ಎರಡು ಸ್ಯಾರಿ ತೊಗೊಂಡಿದ್ದೀನಿ ನಾನು, ಸಾಕು ಎರಡೇ ಅಂತ ಅಂದ್ಬಿಟ್ಟು. ಏನು ಫಂಕ್ಷನ್ ಏನೂ ಇಲ್ಲ, because ಕುರ್ತಾನ ಒಂದು ಮೂರು ನಾಲ್ಕು ತೊಗೊಂಡಿದ್ದೀನಿ ಇರಲಿ ಅಂತ. ಸೊ ಇದು ಒಂದು ಸ್ಯಾರಿ ತೊಗೊಂಡಿದ್ದೀನಿ, ಹಾಗೆ ಇದು ಒಂದು ಸ್ಯಾರಿ. ಸೊ ಇದು ನನಗೆ ಮಧು ಏನು ಅರ್ಶಿನ ಕುಂಕುಮ ಕೊಟ್ಟಾಗ ಗಿಫ್ಟ್ ಮಾಡಿದಂಥ ಸ್ಯಾರಿ. ಸೊ ಇದ್ರದ್ದು ಬ್ಲೌಸು ಈ ರೀತಿ ಸ್ಟಿಚ್ ಮಾಡಿಸಿದ್ದೀನಿ. ಸೊ ಈ ರೀತಿ ಈ ಪ್ಯಾಟ್ರನಲ್ಲಿ ಸ್ಟಿಚ್ ಮಾಡಿಸಿದ್ದೀನಿ. ಹಾಗೆ ಇದು ನನ್ನ ಹತ್ರ ಯಾವುದೋ ಕಾಟನ್ ಸ್ಯಾರಿ ಇರಲಿಲ್ಲ, ಸೊ ಹಾಗಾಗಿ ಒಂದು ಕಾಟನ್ ಸ್ಯಾರಿ ತೊಗೊಂಡಿದ್ದೆ. ಅದರ ಬ್ಲೌಸ್ ಸಿಂಪಲಾಗಿ ಹೊಲಿಸಿದ್ದೀನಿ. ಸೊ ಈ ರೀತಿ ಇದೆ ಬ್ಲೌಸ್. ಸೊ ಇದೆಲ್ಲ ಇವಾಗ ಪ್ಯಾಕ್ ಮಾಡಬೇಡ. ಇದಾಗಿದ ನಂತರ ನಾನು ಡೈಲಿ ವೇರ್ಸ್ ಏನೇನು ಬೇಕು ಅದು ಎತ್ಕೊಂಡ್ರೆ ಮುಗೀತು ಗೈಸ್ ಪ್ಯಾಕಿಂಗು. So almost
ಕೈ ಕೊಡ.
ನಮ್ಮ ಮನೆ ಹತ್ರ ಹಸು ಬಂದಿದೆ.
ಯಾಕಪ್ಪ ಬಂಗಾರಿ ಬಂಗಾರಿ ಇನ್ನೇನು ಕೊಡ್ಲಿ?
ಇನ್ನೊಂದು ಸ್ವಲ್ಪ ತಗೋಬರ ಹಣ್ಣು.
ಗೌರಿ.
ಹಾ, ಬಾಳೆಹಣ್ಣು ತಗೋ.
ಯಾರೋ ಇದೆಲ್ಲ ಹಾಕವ್ರೇನೋ
ಹ್ಮ್ ನಾಳೆ ನಾಳೆ ತಾನೇ ಅದು ಏನೋ ಕಿಚ್ಚಾಯ್ತದು.
ಕಿಚ್ಚಾಯಿಸ್ತಾರೆ.
ಬಾಯ್.
ಬಾಯ್.
ಸಂಕ್ರಾಂತಿ ಹಬ್ಬ ಶುಭಾಶಯ.
ನಮ್ಮ ಅಜ್ಜಿಗೆ ಹುಷಾರಿರಲಿಲ್ಲ, ಇವಾಗ ಒಂದು ಸ್ವಲ್ಪ ಬೆಟರ್ ಫೀಲ್ ಆಗ್ತಾ ಇದ್ದಾರೆ. ಸೊ ಅಜ್ಜಿನ ಅದಕ್ಕೆ ಕರ್ಕೊಂಡು ಹೋಗ್ತಾ ಇಲ್ಲ. ಆ್ಯಂಡ್ ಇಲ್ಲಿ ನಮ್ಮ ಔಟ್ಫಿಟ್ಸ್ಗಳು ಅಲ್ಲ, ಸಾರಿ ಫುಟ್ವೇರ್ಸ್ಗಳಿದ್ದಾವೆ. ಹಾಗೆ ಇಲ್ಲಿ ನೋಡಿ ಲಗೇಜಸ್, ಎಷ್ಟು ಲಗೇಜ್ ಆಗಿದೆ. ಆ್ಯಂಡ್ ಇದೆಲ್ಲ ನಮ್ಮದು ಲಗೇಜಸ್. ಸೊ ಇದೆಲ್ಲ ಡಿಸೈನರ್ ವೇರ್ಸ್ ತೊಗೊಬಂದಿರೋದು ನಾವು ಬೆಂಗಳೂರಿಂದ. ಇದೆಲ್ಲ ತೊಗೊಂಡು ತುಂಬಿಕೊಂಡು ಇವಾಗ ಹೊರಡ್ತೀವಿ ಗೈಸ್. ನನ್ನ ಸೂಟ್ ಕೇಸ್,
ಇದೇ ಇರ್ಲಿ ದೊಡ್ಡದು.
ಹಾಂ ಇದು ನಿಶಾ ಸೂಟ್ ಕೇಸ್, ಅದು ಮುತಣ ಬ್ಯಾಗ್, ಇದು ನಿಖಿಲ್ ಅವರ ಚಪ್ಲೀಸ್, ಇದು ನಮ್ಮ ಒಂದು ನಂದು ನಿಖಿಲ್ ಅವ್ರದ್ದು ಬ್ಯಾಗ್. ಹಾಗೆ ಏನೇನೋ ಇಟ್ಕೊಂಡಿದ್ದೀವಿ ಅದರಲ್ಲಿ. ಹಾಗೆ ಇದು ಏನೋ ಏನೇ ಇದು ಲೈಟು, ಲೈಟ್ ಬಾಯ್ ಇವರೇ. ಸೊ ಹಂಗೆ ಇದೆಲ್ಲ ಡಿಸೈನರ್ ಬ್ಯಾಗ್ಸ್.
ಈ ಥರದ್ದು ಬ್ಯಾಗ್ ಕೊಡಿ, ಚಿಕ್ಕದು.
ಯಾವುದೂ ಇಲ್ಲ ಅದೊಂದೇ, ಅದು ಅದ್ರೊಳಗೈತೆ.
ನಂದೊಂದು ಇತ್ತಲ್ಲ ಇವರು.
ನಿಮ್ ಚಾರ್ಜರ್ ಎಲ್ಲ ಎತ್ಕೊಂಡ್ರಾ?
ಹ್ಞೂ,
ನಾನು ನಂದೊಂದು ಎತ್ಕೊಂಡಿದ್ದೀನಿ ನಿಖಿಲ್ ಅವರೇ, ನೀವು ಎತ್ಕೊಂಡಿದ್ದೀರ ನಿಮ್ಮದು?
ನಮ್ದು ಇಟ್ಕೊಂಡಿದ್ದೀನಿ, ನಮ್ದಿದೆ.
ಹ್ಞೂ
ಸಣ್ಣದು ಯಾವ್ದು ಇಲ್ವಾ?
ಇಲ್ಲ, ಹಾಕು.
ಅಜ್ಜಿ ಬಂದಿದ್ದಾರೆ, ನೋಡ್ತಾ ಇದ್ದಾರೆ.
ಮೇಲೆ.
ಯಾರಿಗೆ ಗೊತ್ತು? ಅಯ್ಯಮ್ಮ.
ಬೆಕ್ಕನ್ನ ಹಿಡಿಯೋದು ಸಾಕೋದು ಅವನ್ನ ಕೇರ್ಫುಲ್ಲಾಗಿ ನೋಡ್ಕೊಳ್ಳೋದೇ ಆಗಿದೆ. ಪರ್ಫೆಕ್ಟಾಗಿ ಕೂತಿದೆ ಗಾಯ್ಸ್ ನೋಡಿ.
ಎಲ್ಲದ್ರಲ್ಲಿ ಇದೊಂದೇ ಇಷ್ಟ ಆಗೋದು.
ಅಬ್ಬಾ ನಿಧಾನ, ಹುಷಾರು.
ಓ, ಇದು ಬೆಂಡಾಗ್ಬಿಡುತ್ತೆ ಕಪ್ಪ.
ಹಾಂ, ಸೊ ನೋಡಿ ಎಷ್ಟು ಫಿಲ್ಲು. ಇದರಲ್ಲಿ ಎರಡು ಬ್ಯಾಗ್ ಅನ್ವಾಂಟೆಡ್ ಬ್ಯಾಗು, ಇದೊಂದು ಬ್ಯಾಗು, ಇದೊಂದು ಬ್ಯಾಗು.
ಇದು ನಿಕ್ಕಿ, ಇದು ನಿಖಿಲ್ ಅವ್ರದ್ದೇ, ಇದು ನಿಖಿಲ್ ಅವ್ರದ್ದೇ.
ಬ್ಯಾ ಅದೇನೋ ಎಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಎತ್ಕೊಂಡಿರೋದು.
ನಮ್ಮ ಕಾರ್ನ ನಾವು ಈಗ ಇಲ್ಲೆಲ್ಲ ಪೇಂಟ್ ಮಾಡ್ಸಿದ್ವಿ ಗೈಸ್. ಹಾಗೆ ನಮ್ಮ ವಿನೋದ ಎಟ್ಟಿದ್ನಲ್ಲ, ಅದನ್ನು ರೆಡಿ ಮಾಡಿಸಿದ್ದಾರೆ. ವಿನೋದನ್ ನೆನಪಿಗೆ ಇಟ್ಕೋಬೋದಿತ್ತಪ್ಪ, ಏನಂತೀಯ? ಇಟ್ಕೋಬೋದಿತ್ತಲ್ವಾ?
ಹ್ಮ್ ವಿನೋದ ನೆನ್ಪಿಗೆ ಇಟ್ಕೊಂಡ್ರೆ ಸುಮಾರು.
ಸುಮಾರು ಇಟ್ಕೋತೀಯಾ? ಏನೇನಂತ ಹೇಳು.
ಬೇಡವಾ?
ಗೈಸ್, ನನ್ನ ರಂಗೋಲಿ ನೋಡಿ. ವಾವ್, ಕಮಲ, ಕಮಲ ಅಲ್ಲ ಇದು ಚೆಂಡು ಹೂವು. ಚೆಂಡು ಹೂವು ಬಿಡಿಸಿದ್ದೀನಿ. ಬರೋದಾ ಲಕ್ಷ್ಮಮ್ಮನವ್ರೆ? ಬಾಯ್. ಗೈಸ್, ನನ್ನ ಕೈಲಾಗಿಲ್ಲ, ನಾನು ಡ್ರೆಸ್ ಚೇಂಜ್ ಮಾಡಿಬಿಟ್ಟೆ. ಯಪ್ಪ, ಆ ಕುರ್ತಾ ಮತ್ತು ಇದರಲ್ಲಿ ಅಷ್ಟು ದೂರ ಹೋಗೋಕ್ಕಾಗಲ್ಲ. ನಿಶಾ ಅವರು ಹಾಗೆ ಬರ್ತಾ ಇದ್ದಾರೆ.
ಹ್ಮ್
ಇದೇನಕ್ಕೆ ಯಾವ ಪಾರ್ಟಿಗೆ ಹೋಗ್ತಾ ಇದೆಯಾ ಅಲ್ಲಿ?
ಬಿಸಿಲಿರುತ್ತೆ ಅಲ್ಲಿ, ಟ್ಯಾನ್ ಆಗ್ತೀನಿ ನಾನು.
ಎಲ್ಲಿ ಗದ್ದೆ ಕೆಲಸ ಮಾಡಕ್ ಹೋಗ್ತಾ ಇದೆಯಾ ಅಲ್ಲಿ? ಮನೇಲಿ ಇರಕ್ಕೆ ಹೋಗ್ತಾ ಇರೋದು.
ಗೊತ್ತೈತಿದ್ದೀನಿ.
ಮೂರು ಸಾವಿರದ ಒಂಬೈನೂರಕ್ಕೆ ನಾವು ಪೆಟ್ರೋಲನ್ನು ಹಾಕ್ಸಿದ್ದೇವೆ. ಎಷ್ಟು ದೂರ ಹೋಗ್ಬೋದು ನಿಕ್ಕಿ?
ಮುನ್ನೂರ ಎಪ್ಪತ್ತರಿಂದ ಮುನ್ನೂರ ತೊಂಬತ್ತು.
ಎಷ್ಟೊತ್ತಿಗೆ ರೀಚ್ ಆಗ್ತೀವಿ?
Three seventy to three ninety.
Two ninety five kilometre ಇದೆ. ಇಲ್ಲಿ ಹನ್ನೆರಡು ಕಾಲು ತೋರಿಸ್ತಾ ಇದೆ.
ಇನ್ನೂ ಬೇಗ ಹೋಗ್ತೇವೆ.
ನಮ್ಮ ಅಣ್ಣ ಇನ್ನು ಬೇಗ ಕರ್ಕೊಯ್ತಾನೆ.
ಮುತ್ತಣ್ಣಂಗೆ ಅಜ್ಜಿದು ಟ್ಯಾಬ್ಲೆಟ್ ತಗೊಬಂದ್ ಕೊಡು ಅಂತ ವೇಟ್ ಮಾಡಿದ್ರೆ ಜೋಬಲ್ಲಿ ಇಟ್ಕೊಂಡ್ ಬಂದವ್ರು ತಿರ್ಗಾ ಅಜ್ಜಿಗ್ ಕೊಡ್ದೆ.
ಈಗ ರಿಟರ್ನ್ ವಾಪಸ್ ಹೋಗ್ಬಾರ್ದು ಅಂತ ಹೋಗ್ತಾ ಇದೀವಿ.
ಹಂಗೆ ಹೋಗ್ತಾ ಇದೀವಿ. ತೋರ್ಸೋಣ ನಿನ್ ಮುಖನ, ನಿನ್ ಸ್ಕಿಲ್ಸ್ ಗೊತ್ತಾಗ್ಲಿ ಜನಕ್ಕೆ. ಗೈಸ್ ನೋಡಿ, ನಾನು ಇನ್ನೂ ಮೇಲತ್ತಿ ಹೋಗಿ ನೋಡೇ ಇಲ್ಲ ಮನೇನ. ಸೊ ನೆನ್ನೆ ರಾತ್ರಿ ಬಂದ್ವಿ, ಇವಾಗ ಆಲ್ರೆಡಿ ಮಧ್ಯಾಹ್ನ ಆಗಿದೆ. ಸೊ ನೋಡೋಕ್ಕೆ ಚಂದ ಅನಿಸ್ತಾ ಇದೆ ಮನೆ. ಸೊ ಇವಾಗ ನಾವು ಅವಾಗ ಬಂದಾಗ ಇದೇನೋ ಹೊಸ್ದಾಗಿ ಇನ್ನೊಂದೇನೋ ಇಟ್ಟಿದ್ದಾರೆ. ಈ ಮನೆ ಹಿಂದೆ ಅಲ್ಲಿ ಒಂದು ನಲ್ಲಿ ಇದೆ, ಅಲ್ಲೋಗಿ ಬಟ್ಟೆ ವಾಶ್ ಮಾಡ್ತಾ ಇದ್ವಿ ನಾವು ಶೂಟ್ಗೆಲ್ಲ ಬಂದಿದ್ದಾಗ. ಆಂಟಿಗೆ ಕೆಲಸ ಜೋರು,
ಮಗಳ ಮದ್ವೆ ಅಂತ.
ಮಗಳದ ಮದುವೆ ಅಂತ. ಪಾಪ ಯಾಕೆ ಓ ಅಲ್ಲಿ ಸಾರ್ಸಕ್ಕ?
ಹಾ,
ಹೌದಾ? ರಂಗೋಲಿ ಯಾರು ಬಿಡ್ತಾರೆ?
ರಂಗೋಲಿ ನೀನೆ ಮದ್ಮಗಳು, ಮದ್ಮಗಳು ಮಧು.
ಆಂಟಿ ಗೈಸ್, ನಾನಂತೂ ನಾನು ಪ್ರಿಯಾಂಕ ಹೆಂಗಿರ್ತಾರೆ ಅಂತ ನೋ ಎಕ್ಸೈಟೆಡ್ ಆಗಿಲ್ಲ. ನಮ್ಮ ಸುಜಾತ್ ಆಂಟಿ ಹೆಂಗಿರ್ತಾರೆ ಅವ್ರ ಮದುವೆಲಿ, ಎಷ್ಟು ಎಕ್ಸೈಟೆಡ್ ಆಗಿರ್ತಾರೆ, ಎಷ್ಟು ಖುಷಿಯಾಗಿರ್ತಾರೆ ಅಂತ ನೋಡೋಕ್ಕೆ ಬಂದಿದ್ದೀನಿ ನಾನು. ಅರ್ಧ ನಮ್ಮ ಮದುವೆಲಿ ಅಷ್ಟು ಫುಲ್ಲು ಖುಷಿ ಖುಷಿಯಾಗಿದ್ರು. ಇನ್ನು ಅವ್ರ ಮಗಳ ಮದುವೆ ಅಂದರೆ
ಟ್ವೆಂಟಿ ಒನ್ ಡೇಸ್ ಇದ್ದೆ ಮಧು ನಾನು ನಿಮ್ಮ ಮನೇಲಿ.
ಹಾಂ twenty one days, almost one month.
ಹಾ.
So ಇಲ್ಲೆಲ್ಲ ಕ್ಲೀನಿಂಗ್ ನಡೀತಾ ಇದೆ. Uncle cleaning department. And ಈ ಬಂಡೆ ಮೇಲೆ ಆ ಕಡೆ ನಾವೊಂದು ಶ ಸೀನ್ ಶೂಟ್ ಮಾಡಿದ್ವಿ, ಅಲ್ಲಿ ಹಳದಿ ಮಾಡ್ತಾ ಇದ್ದಾರೆ. ನಿಶಾ ಅವರು ನೋಡಿ, ಕೇಳಿಸಲ್ಲ, ಕಿವುಡಿ ಕಿವುಡು ಮುದೇವಿ ಅವಳ ಹೆಸರು ಗೈಸ್. ಕೇಳಿಸಲ್ಲ, ಸ್ವಲ್ಪ ಕಿವಿ ಮಂದ ನಿಜವಾಗ್ಲು.
ಬನ್ನಿ ಅದಕ್ಕೆ ಕುತ್ಕೊಳ್ಳಿ, ಬಿಸಿಲು.
ಹಾಂ ಹಾಂ ಏನು ಹೇಳಿ?
ಬನ್ನಿ ಬನ್ನಿ ಕುತ್ಕೊಳ್ಳಿ,
ಏಕೆ?
ಟ್ಯಾನ್ ಆಗ್ತೀರಾ.
ಹಾಂ, ನಿನ್ನ ಮೊಕ್ಕೆ ನೋಡಿ ಗೈಸ್, ಎಷ್ಟು ಚಂದ ಕಾಣಿಸ್ತಾ ಇದೆ ಇವಾಗ. ಮುತ್ತಣ್ಣ ಸ್ಲೀಪಿಂಗ್ ಕೋಚಲ್ಲಿದ್ದಾರೆ ಮುತ್ತಣ್ಣ. ನೈಟ್ ನಾವು ಮಲಗಿದಾಗ ಎಷ್ಟು ಗಂಟೆ ಅಣ್ಣ? ಎರಡಾ? ಹ್ಞೂ, ಹಂಗಾಗಿ ನಿದ್ದೆ ಇಲ್ಲ. ಧನುಷ್ ಇಲ್ಲೇ ಇದ್ದಾರೆ. ಧನುಷ್ ಸ್ವಲ್ಪ ಸಣ್ಣ ಆದಂಗಿಲ್ವಾ? ಪತ್ಲಾ ಪತ್ಲಾ ಹೋಗ್ಯಾ ಪೂರಾ.
ಚಿಡಾರ
ನಿಶಾ ಮೋಟ ಹೋಗ್ಯಾ.
ಧನುಷ್ ಪಕ್ಕ.
ಅಯ್ಯಪ್ಪ, ಎರಡು ನಿಮಿಷ ಫ್ಯಾನ್ ಆಫ್ ಮಾಡಿದ್ರೆ ಇರೋಕ್ಕಾಗಲ್ಲ ಗೈಸ್ ಮನೇಲಿ. ಏನು?
ಇವಾಗ ಓಕೆ ತಾನೇ, ನಾವು ಲಾಸ್ಟ್ ಟೈಮ್ ಬಂದಿದ್ಕಿಂತ.
ಹ್ಞೂ ಹೌದು. ಪ್ರಿಯಾ ಅಕ್ಕ ಆಚೆ ಹೋಗಿದ್ದಾರೆ,
ಉಡುಪಿ.
ಉಡುಪಿಗೆ ಹೋಗಿದ್ದಾರೆ ಅವರು. ಎಂತ,
ನೈಸ್.
ಉಡುಪಿಲೇ ಇದ್ದೀರಾ, ಉಡುಪಿಗೆ ಹೋಗಿದ್ದಾರೆ ಅಂತ ಅಂತಾರೆ.
ಮುದ್ರಾಡಿ.
ನಾವಿರೋದು ಮುದ್ರಾಡಿ.
ಮುದ್ರಾಡಿಲಿ ನಲ್ವತ್ತು ಕಿಲೋಮೀಟರ್ ಉಡುಪಿಯಿಂದ ಇಲ್ಲಿಗೆ ಬರಬೇಕು ಗೈಸ್. ಸಿಟಿಗೆ ಹೋಗಿದ್ದಾರೆ ಅವರು. ಏನು ಏನು ನೈಲ್ಸ್ ವ್ಯಾಕ್ಸ್ ಅದೇನೇನೋ ಮಾಡಿಸ್ಕೊಬರಕ್ಕೆ.
ನೇಲ್ಸ್. ಓಕೆ, ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ರಿಯಾ ಅಕ್ಕ ಅದು ಈವೆಂಟ್ಸ್ ವ್ಲಾಗ್ಸ್ ಆಗಿರ್ಬೋದು, ಮದುವೆ ವ್ಲಾಗ್ಸ್ ಎಲ್ಲನೂ ಕೂಡ ಬರ್ತಾ ಇರುತ್ತೆ ನನ್ನ ಹಾಗೂ ನಿಶಾ ಚಾನಲಲ್ಲಿ.
ಕರೆಂಟೇ ಹೋಯ್ತಲ್ಲ.
ಸೊ ಅದು ಯಾವ ಬಾಯಲ್ಲಿ ಹೇಳಿದ್ನೋ ಕರೆಕ್ಟೇ ಹೊಟ್ಟೋಯ್ತು. So yeah guys, like, share and subscribe to Madan Madhu YouTube channel, ಹಾಗೆ ನಿಖಿಲ್ ನಿಶಾ ವ್ಲಾಗ್ಸ್ ಸಬ್ಸ್ಕ್ರೈಬ್. <laughs>